ಮಹರ್ಷಿಗಳು ದಕ್ಷಿಣ ಭಾರತದಲ್ಲಿ ಒಬ್ಬ ಪ್ರಸಿದ್ಧ ಮಹರ್ಷಿಗಳಾಗಿದ್ದರು. ಅವರು ಹೇಮರೆಡ್ಡಿ ವಂಶಸ್ಥರಾಗಿದ್ದರು. ಜಗತ್ ಪ್ರಸಿದ್ಧವಾದ ಹೇಮರೆಡ್ಡಿ ಮಲ್ಲಮ್ಮ ಅವರ ಬಗ್ಗೆ ಕೂಡ ನಾವೆಲ್ಲರೂ ಚಿರಪರಿಚಿತರಾಗಿದ್ದೇವೆ. ಅದೇ ವಂಶಸ್ಥರಾಗಿರ್ತಕ್ಕಂಥ ಹೇಮರೆಡ್ಡಿಯವರು ಇಂದಿಗೆ ಅವರು ಆಗಿ ಹೋಗಿ ಆರುನೂರದ ಹದಿಮೂರು ವರ್ಷ ಆದವು. ಅವರು ಮಹಾಶರಣರಾಗಿದ್ದರು, ದಾರ್ಶನಿಕರಾಗಿದ್ದರು, ತತ್ವಜ್ಞಾನಿಗಳಾಗಿದ್ದರು. ಈಗ ಕ್ರಮೇಣ ಅವರ ವಿಚಾರಗಳು ಬೆಳಕಿಗೆ ಬರ್ತಾ ಇದ್ದಾವೆ. ಅವರು ಅದ್ವೈತಿ ವೇದಾಂತಿಗಳಾಗಿದ್ದರು. ಹಾಂ ಅವರು ಜಗತ್ತಿನಲ್ಲಿ ತಮ್ಮ ವಿಚಾರಗಳ ಪ್ರಖರತೆಯಿಂದ ಆರುನೂರು ವರ್ಷದ ಹಿಂದೆ ಅವರ ಯಾರೂ ನೆನೆಸ್ತಿದ್ದಿಲ್ಲ. ಆದರೆ ಈಗ ಅವರ ತತ್ವಗಳನ್ನು, ಅವರ ಬರಹಗಳನ್ನು, ಅವರು ಹೇಳಿದ ವಚನಗಳನ್ನು ಪ್ರಸಿದ್ಧಿಪಡಿಸಿರೋದ್ರಿಂದ ಈಗ ಜಗತ್ತಿಗೆ ಗೊತ್ತಾಗ್ತಾ ಇದೆ. ಅವರು ಯಾವ ತತ್ವಜ್ಞಾನಿಗಳಿಗಿಂತಲೂ ಜಗತ್ತಿನಲ್ಲಿ ಕಡಿಮೆ ಇದ್ದಿದ್ದಿಲ್ಲ. ಅದಕ್ಕಾಗಿ ಅವರ ಸ್ಮೃತಿಯಲ್ಲಿ, ಅವರ ನೆನಪಿನಲ್ಲಿ ಇಂದಿಗೂ ಆರುನೂರು ವರ್ಷ ಆದರೂ ಕೂಡ ನಾವೆಲ್ಲರೂ ನೆನೆಸಿ ಆ ತತ್ವಗಳು, ಅವರ ಉಪದೇಶಗಳು ಇವತ್ತಿಗೂ ಜೀವಂತವಾಗಿದ್ದಾವೆ. ಅದರ ಹಿನ್ನೆಲೆಯಲ್ಲಿ ನಾವೆಲ್ಲ ನಡೆದಾಗ, ಆ ಬೆಳಕಿನಲ್ಲಿ ನಾವು ನಡೆದಾಗ ನಮ್ಮ ಜೀವ ಕೂಡ ಸುಖಮಯವಾಗ್ತದೆ ಮತ್ತು ಶಾಂತ ವಾತಾವರಣ ನಿರ್ಮಾಣ ಆಗ್ತದೆ ಜಗತ್ತಿನಲ್ಲಿ, ಸಮಾಜದಲ್ಲಿ. ಇಂಥ ಒಂದು ತತ್ವಜ್ಞಾನಿಯನ್ನು ನಾವು ಸ್ಮರಿಸಿ ನಾವೆಲ್ಲರೂ ಇಂದು ಧನ್ಯರಾಗೋಣ.
ಮಹಾಯೋಗಿ ವೇಮನರ ಜಯಂತಿಯ ಶುಭಾಶಯಗಳು. ಇಂದು ಮಹಾಯೋಗಿ ವೇಮನರ ಜಯಂತಿಯನ್ನು ಬಹಳ ವಿಜೃಂಭಣೆಯಿಂದ ಆಚರಣೆ ಮಾಡಲಾಗುತ್ತದೆ. ಕನ್ನಡ ಮತ್ತು ಸಂಸ್ಕೃತಿ ಇಲಾಖೆ, ಜಿಲ್ಲಾಡಳಿತ ಮತ್ತು ರೆಡ್ಡಿ ಸಮಾಜ ಕಲಬುರಗಿ ವತಿಯಿಂದ ಮತ್ತು ಇವತ್ತು ಹೇಮರೆಡ್ಡಿ ಮಲ್ಲಮ್ಮ ಪತ್ತಿನ ಸಹಕಾರ ಸಂಘ ರೆಡ್ಡಿ ಸಮಾಜ ವತಿಯಿಂದ ಎಲ್ಲ ಸಮಾಜ ಬಾಂಧವರಿಗೆ ಮತ್ತು ಉಳಿದ ಎಲ್ಲ ಎಲ್ಲರಿಗೂ ಕೂಡ ಉಚಿತವಾಗಿರ್ತಕ್ಕಂಥ ಆರೋಗ್ಯ ತಪಾಸಣೆ ಶಿಬಿರ ಕೂಡ ಏರ್ಪಡಿಸಲಾಗಿದೆ. ಮತ್ತು ಜೀವಕಾರುಣ್ಯ ಕವಿ ಮಹಾಕವಿ ವೇಮನ ಅಂತಕ್ಕಂಥ ಪುಸ್ತಕವನ್ನು ಕೂಡ ಇವತ್ತು ಬಿಡುಗಡೆ ಮಾಡಲಾಗುತ್ತದೆ ಮಾಡಲಾಗುತ್ತದೆ. ಇದರ ಭಾವನವಾದನ್ನ ಸಾಹಿತಿಗಳಾದ ಮಹಿಪಾಲ್ ರೆಡ್ಡಿ ಮುನ್ನೂರವರು ಬರೆದಿದ್ದಾರೆ. ಹೀಗಾಗಿ ಸಮಾಜ ಬಾಂಧವರೆಲ್ಲರೂ ರಂಗಮಂದಿರಕ್ಕೆ ಆಗಮಿಸಿ ತಮ್ಮ ತಮ್ಮ ಆರೋಗ್ಯ ತಪಾಸಣೆ ಮಾಡಿಕೊಳ್ಳುವುದರ ಮುಖಾಂತರ ಮತ್ತು ಜಯಂತಿಯನ್ನು ಜಯಂತಿಯನ್ನು ಯಶಸ್ವಿಗೊಳಿಸಬೇಕಾಗಿ ತಮ್ಮಲ್ಲಿ ಕಳಕಳಿ ಪ್ರಾರ್ಥನೆ.
ಇಂದು ಮಹಾಯೋಗಿ ವೇಮನರ ಆರುನೂರ ಹದಿಮೂರನೇ ಜಯಂತ್ಯೋತ್ಸವ ಕಾರ್ಯಕ್ರಮ. ಈ ಒಂದು ಜಯಂತ್ಯೋತ್ಸವ ಕಾರ್ಯಕ್ರಮದಲ್ಲಿ ನಾವು ಒಂದು ಸಮಿತಿ ಮಾಡಿದ್ವಿ. ಈ ಸಮಿತಿಗೆ ವಿಜಯರೆಡ್ಡಿ ಪಾಟೀಲ್ ಅವರಿಗೆ ನಾವು ಅಧ್ಯಕ್ಷರಂತ ಮಾಡಿದ್ವಿ. ಇವರ ಒಂದು ಅಧ್ಯಕ್ಷತೆಯಲ್ಲಿ ನಮ್ಮ ಸಮಾಜ ವತಿಯಿಂದ ಇಷ್ಟೊಂದು ವಿಜೃಂಭಣೆಯಿಂದ ಇವತ್ತೊಂದು ಈ ಒಂದು ಜಯಂತ್ಯೋತ್ಸವ ಕಾರ್ಯಕ್ರಮ ನಾವು ಇವತ್ತು ಮಾಡಿದ್ದೀವಿ. ಇವತ್ತು ನಾವು ಜಗತ್ ಸರ್ಕಲ್ ವೃತ್ತದಿಂದ ರಂಗಮಂದಿರವರೆಗೆ ಒಂದು ಮೆರವಣಿಗೆಯ ಮೂಲಕ ಒಂದು ಮೆರವಣಿಗೆ ಮಾಡಿದ್ದೀವಿ. ಇವತ್ತು ನಮ್ಮ ಸಮಾಜದ ಹಿರಿಯರಾದಂತಹ ಡಾಕ್ಟರ್ ಮಲಕಡ್ಡಿ ಸರ್ ಅವರು ಹಾಗೂ ಡಾಕ್ಟರ್ ದೇಶ್ಮುಖ್ ಸರ್ ಅವರು ಬಂದು ಮೆರವಣಿಗೆಗೆ ಚಾಲನೆ ಕೊಡುವ ಮೂಲಕ ನಮ್ಮ ಒಂದು ಮೆರವಣಿಗೆ ಪ್ರಾರಂಭ ಮಾಡಿ ಜಗತ್ ವೃತ್ತದಿಂದ ರಂಗಮಂದಿರವರೆಗೆ ಅತಿ ವಿಜೃಂಭವಾಗಿ ನಾವು ಮೆರವಣಿಗೆ ಮಾಡ್ಕೊಂಡು ಬಂದ್ವಿ. ಈ ಒಂದು ಕಾರ್ಯಕ್ರಮದಲ್ಲಿ ನಮ್ಮ ಸಮಾಜದ ಬಹಳಷ್ಟು ಜನ ಮಹಿಳೆಯರು, ಹಿರಿಯರು, ಇವತ್ತು ಬಹಳಷ್ಟು ಜನ ಎಲ್ಲರೂ ಕೂಡ ಇವತ್ತು ಒಂದು ಭಾಗಿಯಾಗುವ ಮೂಲಕ ಒಂದು ಕನ್ನಡ ಮತ್ತು ಸಂಸ್ಕೃತಿ ಇಲಾಖೆ ಹಾಗೂ ಸರ್ಕಾರದ ವತಿಯಿಂದ ಈ ಒಂದು ಕಾರ್ಯಕ್ರಮವನ್ನು ಆಯೋಜನೆ ಮಾಡಿದರೂ ಕೂಡ ಈ ಒಂದು ಸಮಾಜದಲ್ಲಿ ನಮ್ಮ ಎಲ್ಲ ಬಾಂಧವರು ಕೂಡ ಬಂದು ಭಾಗಿಯಾಗುವ ಮೂಲಕ ಒಂದು ಕಾರ್ಯಕ್ರಮಕ್ಕೆ ಒಂದು ಯೋಜನೆ ತಂದುಕೊಟ್ಟಿರತಕ್ಕಂಥ ಒಂದು ಮಾತನ್ನು ನಾನು ಇದರ ಮೂಲಕ ಹೇಳಕ್ಕೆ ಇಷ್ಟಪಡ್ತೇನೆ. ಅಷ್ಟೇ ಅಲ್ಲದೆ ನಮ್ಮ ಈ ಒಂದು ಕಾರ್ಯಕ್ರಮದಲ್ಲಿ ನಾವು ವಿಶೇಷವಾಗಿ ಒಂದು ಉಚಿತವಾದಂಥ ಆರೋಗ್ಯ ಶಿಬಿರ ಕೂಡ ಹಮ್ಮಿಕೊಂಡಿದ್ವಿ. ನಮ್ಮ ಸಮಾಜದ ಎಲ್ಲ ಡಾಕ್ಟ್ರುಗಳು, ಭಾಳಷ್ಟು ಜನ ಡಾಕ್ಟ್ರುಗಳು ಇವತ್ತು ಡಾಕ್ಟರ್ ವಿಕ್ರಮ್ ರೆಡ್ಡಿ ಅವರು ಇರ್ಬೋದು, ಕಾಮರೆಡ್ಡಿ ಅವರು ಇರ್ಬೋದು, ದಯಾನಂದ ರೆಡ್ಡಿ ಅವರು ಇರ್ಬೋದು, ವೀರಭದ್ರಪ್ಪ ಡಾಕ್ಟ್ರು ಅವರು ಇರ್ಬೋದು, ಈ ರೀತಿಯಾಗಿ ಅನೇಕ ಡಾಕ್ಟ್ರುಗಳು ತಮ್ಮ ತಮ್ಮ ಒಂದು ಹಾಸ್ಪಿಟಲ್ ವತಿಯಿಂದ ಒಂದು ಉಚಿತವಾಗಿ ಇವತ್ತು ಇಲ್ಲಿ ಬಂದು ತಮ್ಮ ಸಮಯವನ್ನು ಕೊಟ್ಟು ಭಾಳಷ್ಟು ಜನರು, ಸುಮಾರು ಇವತ್ತು ನಾವು ಕೇ ಈಗಾಗಲೇ ಕೇಳಿದ್ವಿ, ಒಂದು ಏಳ್ನೂರು ಎಂಟುನೂರು ಜನ ಬಂದು ಉಚಿತವಾದ ಆರೋಗ್ಯ ಶಿಬಿರದಲ್ಲಿ ಭಾಗಿಯಾಗಿದ್ದರು ಅಂತಕ್ಕಂಥ ಒಂದು ಮಾತನ್ನು ಕೂಡ ಹೇಳಿದರು. ಈ ರೀತಿಯಾಗಿ ಈ ರೀತಿಯಾಗಿ ಭಾಳಷ್ಟು ಜನರಿಗೆ ಇದೊಂದು ಅನುಕೂಲ ಆಗಿದ್ದು ನಮಗೊಂದು ಭಾಳ ಸಂತೋಷ ಕೂಡ ಕೊಟ್ಟಿದೆ. ಅಷ್ಟೇ ಅಲ್ಲದೆ ನಮ್ಮ ಯಾವ ನಮ್ಮ ಸಮಾಜದ ಯಾವುದೇ ಕಾರ್ಯಕ್ರಮ ಇದ್ದರೂ ಕೂಡ ನಾವು ಯಾವಾಗಲೂ ಕೂಡ ನಮ್ಮ ಸಮಾಜಕ್ಕೆ ಉಚಿತವಾಗಿ ಅನ್ನಪ್ರಸಾದವನ್ನು ಮಾಡ್ತಕ್ಕಂಥ ಕೇಶವ ರೆಡ್ಡಿ ಅವರಿಗೂ ಕೂಡ ನಾವು ತಮ್ಮ ಮೂಲಕ ಹೃದಯಪೂರ್ವಕ ಧನ್ಯವಾದಗಳನ್ನು ಹೇಳ್ತೇನೆ.
ಸರ್, ಕಾರ್ಯಕ್ರಮ ನಿಮ್ಮದು ಏನು ಸಮಾಜದ ವತಿಯಿಂದ ಬೇಡಿಕೆಗಳು ಏನಾದರೂ ಸರ್ಕಾರಕ್ಕೆ?
ನಮ್ಮ ಸಮಾಜ ವತಿಯಿಂದ ಬೇಡಿಕೆಗಳು ಏನಂತಂದರೆ, ನಮಗೆ ಸಮಾಜಕ್ಕೆ ಒಂದು ಜಾಗ ಕೊಡ್ತೀವಿ ಅಂತಕ್ಕ ಎಂ ಪಿ ಎಲೆಕ್ಷನ್ನಲ್ಲಿ ನಮ್ಮ ಜಿಲ್ಲಾ ಉಸ್ತುವಾರಿ ಸಚಿವರು ಹಾಗೂ ಈಗ ರಾಧಾಕೃಷ್ಣ ಸಾಹೇಬ್ ಎಂ ಪಿ ಆಗ್ಯಾರ. ನಾನು ಚುನಾವಣೆ ಗೆದ್ದ ಮೇಲೆ ತಮ್ಮ ಸಮಾಜಕ್ಕೆ ಬೇಡಿಕೆ ಆದಂಥ ಮೊದಲಿದ್ದು ನಮ್ಮ ಬೇಡಿಕೆ ಇತ್ತು, ನಮ್ಮ ತಮಗೊಂದು ಜಾಗ ನಾವು ಕೊಡ್ತೀವಿ, ಸ್ಥಳಾವಕಾಶ ಮಾಡಿಕೊಡ್ತೀವಿ, ಅಷ್ಟೇ ಅಲ್ಲದೆ ತಮ್ಮ ಸಮುದಾಯ ಭವನವೂ ಕೂಡ ನಾವು ಮಾಡಿಕೊಡ್ತೀವಿ ಅಂತಕ್ಕಂಥ ಒಂದು ಮಾತನ್ನು ಅವ್ರು ಹೇಳಿದ್ದಾರೆ. ಅದನ್ನು ಮಾಡಿಕೊಡಬೇಕು ಅಂತ ನಾನು ತಮ್ಮ ಮೂಲಕ ಅವ್ರಿಗೆ ಕೇಳ್ಕೊತೇನೆ. ಅಷ್ಟೇ ಅಲ್ಲದೆ ನಮ್ಮ ಕ ಒಂದು ಸಮಾಜದ ಕಾರ್ಯಕ್ರಮಗಳಲ್ಲಿ ಇಲ್ಲಿವರೆಗೆ ನಾವು ನೋಡ್ತಾ ಬಂದಿದ್ದೀವಿ, ಯಾವುದೇ ಒಂದು ಶಾಸಕರಿರ್ಬೋದು, ಸಚಿವರಿರ್ಬೋದು, ಯಾರೂ ಕೂಡ ಭಾಗಿಯಾಗ್ತಾ ಇಲ್ಲ. ಮುಂದೆ ಕಾರ್ಯಕ್ರಮಗಳಾದರೂ ಕೂಡ ಅವ್ರು ಯಾರು ಬಂದು ಪಾಲ್ಗೊಳ್ಬೇಕು, ಭಾಗಿಯಾಗಬೇಕು ಅಂತ ನಾನು ತಮ್ಮ ಮೂಲಕ ಅವ್ರಿಗೆ ವಿನಂತಿ ಮಾಡ್ತೇನೆ. ಧನ್ಯವಾದ.
ಯಾರಿಗೂ?
ಹೇಳಿ ಸರ್.
ನಾನು ವಿಜಯರೆಡ್ಡಿ ಪಾಟೀಲ್, ವೇಮನ ಜಯಂತಿಯ ಉತ್ಸವ ಸಮಿತಿಯ ಅಧ್ಯಕ್ಷರು ಹಾಗೂ ಮಹೇಶ್ ಅಣ್ಣವರು ಮಾರ್ಗದರ್ಶನದೊಳಗೆ ಮಾಡಿದ್ವಿ.
ಇವತ್ತು ಈ ನಮ್ಮ ಸಮಾಜದ ಎಲ್ಲ ಜನರು ಬಹಳ ವಿಜೃಂಭಣೆಯಿಂದ ಇವತ್ತು ದಿವಸ ಎಲ್ಲರೂ ನಮಗೆಲ್ಲ ಸಹಕರಿಸಿದರು. ಅದು ವಿಜೃಂಭಣೆಯಿಂದ ಆಯಿತು ಅಂತ ಒಂದು ಅವರೆಲ್ಲರಿಗೂ ಹೃತ್ಪೂರ್ವಕವಾದ ಧನ್ಯವಾದಗಳನ್ನು ಹೇಳುತ್ತೀನಿ. ಮತ್ತು ಎಲ್ಲ ಆ, ಮಾಧ್ಯಮ ಮಿತ್ರರಿಗೆ ಆ, ನೀವು ಕೂಡ ಬಹಳ ಸ ಈ- ಈ- ನಮ್ಮ ಒಂದು ಪ್ರೋಗ್ರಾಮ್ಗೆ ಟೈಮ್ ಕೊಟ್ಟು ಸಹಕರಿಸಿರಿ ಮತ್ತು ನಮ್ಮ ಎಲ್ಲ ಕಾರ್ಯಕ್ರಮಗಳಿಗೂ, ಪ್ರತಿಯೊಂದು ಕ- ಕಾರ್ಯಕ್ರಮಕ್ಕೂ ಸಹಕರಿಸಿರಿ. ಇದು ಇದೇ ಪ್ರತಿ ಕಾರ್ಯಕ್ರಮಗಳಿಗೂ ಸಹಕರಿಸ್ತಾ ಬಂದಿರಿ. ನಿಮ್ಮೆಲ್ಲರಿಗೂ ಹೃತ್ಪೂರ್ವಕವಾದ ಧನ್ಯವಾದಗಳನ್ನು ಹೇಳುತ್ತೇನೆ. ಮತ್ತು ಇವತ್ತು ದಿವಸ ಆ, ಇ- ಇದೇ ಪ್ರ- ಆ, ನಮ್ಮ ಮೆರವಣಿಗೆ ಮೂಲಕ ಬಂದ ನಂತರ ಕಾರ್ಯಕ್ರಮನಾಯಿತು. ಆದ ಅದರ ಜೊತೆ ಆ, ಮತ್ತು ವಿ- ವೈದ್ಯಕೀಯ ತಪಾಸಣೆಗಳನ್ನು ನಡೀತವೆ. ಇದು ಸಾಮಾಜಿಕ ಆ, ಒಂದು ಆ, ಒಂದು ಒಳ್ಳೆಯ ಕಾರ್ಯಕ್ರಮ ಆಗಿದೆ. ಎಲ್ಲರೂ ಸದುಪಯೋಗವನ್ನು, ಸಾರ್ವಜನಿಕರು ಸದುಪಯೋಗ ಸದುಪಯೋಗವನ್ನು ತೆಗೆದುಕೊಳ್ಳುತ್ತಿದ್ದಾರೆ. ಅದಕ್ಕೆ ಮ್, ಎಲ್ಲ ಸಮಾಜ ವತಿಯಿಂದ ಮತ್ತು ಜಯಂತಿ ವತಿಯಿಂದ ಎಲ್ಲರಿಗೂ ಹೃತ್ಪೂರ್ವಕವಾದ ಧನ್ಯವಾದಗಳನ್ನು ಹೇಳುತ್ತೇನೆ.